ವೀಕ್ಷಕರೇ, ಈ ಬುದ್ಧಿಜೀವಿ ಮನುಜಕುಲ ತನ್ನ ಬದುಕಿನ ಉದ್ದಕ್ಕೂ ತಮ್ಮ ಬಾಳ ಪಯಣದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾನೋ ಬಿಡುತ್ತಾನೋ ಗೊತ್ತಿಲ್ಲ, ಆದರೆ ತನ್ನ ಸಾವು ಮಾತ್ರ ಅತ್ಯಂತ ಶ್ರೇಷ್ಠವಾಗಿರಬೇಕು ಎಂದು ಭಾವಿಸುತ್ತಾನೆ. ಅದು ಕೂಡ ವಾರಣಾಸಿಯಂಥ ಪುಣ್ಯ ಸ್ಥಳದಲ್ಲಾದರೆ ತಾನು ಹುಟ್ಟು ಮತ್ತು ಸಾವಿನ ಚಕ್ರದಿಂದ ಮುಕ್ತನಾಗುತ್ತೇನೆಂದು ಬಯಸುತ್ತಾನೆ ಮತ್ತು ಭಾವಿಸುತ್ತಾನೆ. ಅದು ಏನೇ ಇರಲಿ, ಇವತ್ತು ಮಾನವನ ಆಸೆಗೆ ಕೊನೆ ಎಂಬುದು ಎಲ್ಲಿದೆ ಅಲ್ಲವೇ? ಪವಿತ್ರ ಸ್ಥಳವಾದ ವಾರಣಾಸಿಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ಸಾಧ್ಯವಾದಷ್ಟು ಮಟ್ಟಿಗೆ ನಿಮಗೆ ತಿಳಿಸುವ ಪ್ರಯತ್ನ ಇದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ವಾರಣಾಸಿಯನ್ನು ಕಾಶಿ ಮತ್ತು ಬನಾರಸ್ ಎಂಬ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ವಾರಣಾಸಿ ಅಥವಾ ಕಾಶಿಯನ್ನು ಎಲ್ಲ ಹಿಂದೂಗಳು ಅತ್ಯಂತ ಪವಿತ್ರ ಸ್ಥಾನವನ್ನಾಗಿ ಪರಿಗಣಿಸುತ್ತಾರೆ. ವಾರಣಾಸಿಯು ಗಂಗಾ ನದಿಯ ತಟದಲ್ಲಿದೆ. ವರುಣ ಮತ್ತು ಅಸಿ ಎಂಬ ನದಿಗಳು ಕಾಶಿಯನ್ನು ಸುತ್ತುವರೆದಿವೆ. ಇತಿಹಾಸದ ಪುಟಗಳನ್ನು ನೋಡಿದಾಗ ವಾರಣಾಸಿಯು ಅತ್ಯಂತ ಪ್ರಾಚೀನ ಸ್ಥಳವಾಗಿದ್ದು, ಸ್ಕಂದ ಪುರಾಣ, ಉಪನಿಷತ್ ಹಾಗೂ ತಮಿಳಿನ ತೇವರಂನಲ್ಲಿ ಇದರ ಉಲ್ಲೇಖ ಕಂಡುಬರುತ್ತದೆ. ವೀಕ್ಷಕರೇ, ಇದು ಅತ್ಯಂತ ಪವಿತ್ರ ಸ್ಥಳವಾಗಿದೆ ಎಂಬುದಕ್ಕೆ ಇನ್ನೊಂದು ನಿದರ್ಶನವೆಂದರೆ ಭಾರತದ 12 ಜ್ಯೋತಿರ್ಲಿಂಗಗಳ ಪೈಕಿ ಇದು ಒಂದು. ಇಲ್ಲಿ ಮರಣ ಹೊಂದುವ ಮನುಷ್ಯನಿಗೆ ಮುಕ್ತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ವಾರಣಾಸಿಯ ಇತಿಹಾಸವನ್ನು ಕೆದಕುತ್ತಾ ಹೋದಂತೆ ನಮಗೆ ಕಂಡುಬರುವುದು 3500 ವರ್ಷಗಳ ಲಿಖಿತ ಇತಿಹಾಸವಿರುವ ಏಕಮಾತ್ರ ಪಟ್ಟಣ ವಾರಣಾಸಿ ಎಂಬುದು. ವಾರಣಾಸಿಯಲ್ಲಿ ನಡೆದ ಇನ್ನೊಂದು ವೈಶಿಷ್ಟ್ಯವೆಂದರೆ ರಾಜ ಹರಿಶ್ಚಂದ್ರನು ತನ್ನ ಸಂಪೂರ್ಣ ರಾಜ್ಯವನ್ನು ವಿಶ್ವಾಮಿತ್ರನಿಗೆ ದಾನ ಮಾಡಿ ಶಿವನ ನಾಡಾದ ಕಾಶಿಯಲ್ಲಿ ಆಶ್ರಯ ಪಡೆಯುತ್ತಾನೆ. ಇದಷ್ಟೇ ಅಲ್ಲದೆ ದೇಶಿ ಭಾಷೆಯಲ್ಲಿ ಮೊದಲ ಬಾರಿಗೆ ರಾಮಾಯಣವನ್ನು ರಚಿಸಿದ ರಾಮಚರಿತ ಮಾನಸದ ಲೇಖಕ ಗೋಸ್ವಾಮಿ ತುಳಸಿದಾಸರು ಕಾಶಿಯಲ್ಲಿ ವಾಸಿಸುತ್ತಿದ್ದರು. ಕಾಶಿಯಲ್ಲಿ ಪ್ರಸಿದ್ಧವಾದ ವಿಶ್ವನಾಥ ದೇವಾಲಯವಿದೆ. ಈ ದೇವಾಲಯವನ್ನು ಮೊಘಲ್ ದೊರೆ ಔರಂಗಜೇಬನು ಧ್ವಂಸ ಮಾಡಿಸಿದನು. ಇತಿಹಾಸವನ್ನು ಅತಿ ಮುಖ್ಯವಾಗಿ ಗಮನಿಸಬೇಕು. ಔರಂಗಜೇಬನು ವಿಶ್ವನಾಥ ದೇವಾಲಯವನ್ನು ನಾಶ ಮಾಡಿಸಿದರೂ ಕೂಡ ನಂತರದ ವರ್ಷಗಳಲ್ಲಿ ಮರಾಠ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಪುನಃ ನಿರ್ಮಿಸಿದಳು. ಅಂದರೆ ಆಗಿನ ಭಕ್ತಿಯನ್ನು ತೋರಿಸುತ್ತದೆ. ದೇವಸ್ಥಾನದ ಅವಶೇಷಗಳ ಮೇಲೆ ಜ್ಞಾನವಾಪಿ ಮಸೀದಿಯನ್ನು ಔರಂಗಜೇಬನು ಕಟ್ಟಿಸಿದನು. ವೀಕ್ಷಕರೇ, ಔರಂಗಜೇಬನ ದಾಳಿ ಇಷ್ಟಕ್ಕೆ ನಿಲ್ಲದೆ ಬಿಂದು ಮಾಧವ ದೇವಾಲಯವನ್ನು ಕೂಡ ಔರಂಗಜೇಬನು ಧ್ವಂಸ ಮಾಡಿಸಿದನು. ವಾರಣಾಸಿಯು ಈ ನಾಡು ಕಂಡ ಅತ್ಯಂತ ಶ್ರೇಷ್ಠರಿಗೆ ಆಶ್ರಯವಾಗಿತ್ತು.
ಹಾಗೂ ಜನ್ಮಸ್ಥಳವಾಗಿತ್ತು ಎಂಬುದಕ್ಕೆ ಇನ್ನೊಂದು ಉದಾಹರಣೆ ಎಂದರೆ, ಮಧ್ಯಯುಗದಲ್ಲಿ ಸಮನ್ವಯದ ಸಂದೇಶವನ್ನು ಸಾರಿ ಡಂಬಾಚಾರವನ್ನು ಖಂಡಿಸಿದ ರಾಮಭಕ್ತ ಸಂತ ಕಬೀರರು ವಾರಣಾಸಿಯವರು. ಶ್ರೇಷ್ಠ ನಾಡಲ್ಲಿಯೇ ಶ್ರೇಷ್ಠವಾದಂಥ ವ್ಯಕ್ತಿಗಳು ಇರುವುದು ಅಲ್ಲವೇ? ಮಹಾಶ್ಮಶಾನವೆಂಬ ಹೆಸರಿನಿಂದ ಕರೆಯಲ್ಪಡುವ ಈ ನಗರದಲ್ಲಿ ಮಣಿಕರ್ಣಿಕಾ ಘಟ್ಟ, ಹರಿಶ್ಚಂದ್ರ ಘಟ್ಟ ಮುಂತಾದ ಪ್ರಸಿದ್ಧ ಸ್ನಾನಘಟ್ಟ ಮತ್ತು ಸ್ಮಶಾನ ಘಟ್ಟಗಳಿವೆ. ಹಿಂದೂಗಳ ಪವಿತ್ರ ಸ್ಥಳವಾದ ವಾರಣಾಸಿಯ ಜನ್ಮದಿನವನ್ನು ಮೇ 24ರಂದು ಆಚರಿಸಲಾಗಿತ್ತು.